ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಇವನು ಮಾತು ನಂಬ್ಕಂಡೆ ಮಾಡಿದಿರಿ ನೀವು. ತೊರನಹಳ್ಳಿ ಬಂಡೆ ಹೊಸೂರು ಹತ್ತು ಎಕರೆ ಬಿಡೋದೇ ಇಲ್ಲ. ಇನ್ನು ನೂರು ವರ್ಷವಾಗ್ಲಿ ಬಿಡಲ್ಲ, ಅದನ್ನ ಎತ್ತು ತಿಂತೀವಿ, ಬಿಡ್ತೀರ ಅವನ್ನ? ಈ ಕೆರೆಗೆ ಲೂಟಿ ಮಾಡ್ಕೊಂಡು ಹೋಗ್ಬಿಟ್ಟಾನಲ್ಲ, ಆಗೋಯ್ತು ಎತ್ಬಿಟ್ಟಾನೆ ಅಂತ ಅವ್ನ ಕಾಂಟ್ರಾಕ್ಟ್ರು, ಅಲ್ಲಿರೋ ಅಧಿಕಾರಿಗಳು, ಇವನು ಎಲ್ಲಾರನ್ನೂ ಸೇರಿಸಿ ಹಿಡಿತೀವಿ. ಇವನು ಸುಮ್ಮನೆ ಒಂದು ಅರ್ಜಿ ಹಾಕಿದ್ದಕ್ಕೆ ತಡ್ಪಡಿಸಾಗ್ಬಿಟ್ಟವನೆ. ಹೈಕೋರ್ಟ್ಗೆ ರೀಕೌಂಟಿಂಗ್ ಅರ್ಜಿ ಹಾಕಿದ್ದಕ್ಕೆ ನಿದ್ದೆ ಬರ್ತಾ ಇಲ್ಲ ಇವನಿಗೆ. ಇವನು ಮಾಡಿರೋ ಹಗರಣಗಳಿಗೆಲ್ಲ ಹೋದ್ರೆ ಏನಾಗ್ತದೆ? ಕಾಂಗ್ರೆಸ್ ಸರ್ಕಾರ ಐತೆ, ನಿನಗೆ ಸಪೋರ್ಟ್ ಮಾಡ್ತಾರೆ, ನೀನು ಎಷ್ಟು ತಿಂದಿದ್ರು ನಿನಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ನಾವೇನು ಮಾಡಿದ್ರೆ ಸುಮ್ಮನೆ ಎಲ್ಲಿ ಹೋಗೋದು ನಾವು? ಎ ಸಿ ಹತ್ರ ಹೋಗಂಗಿಲ್ಲ, ಡಿ ಸಿ ಹತ್ರ ಹೋಗಂಗಿಲ್ಲ. ಇವನು ಕಳ್ತನ ಮಾಡಿರೋದಕ್ಕೆ ಒಂದು ಅರ್ಜಿ ಕೊಡೋದಂದ್ರೆ ಡಿಪಾರ್ಟ್ಮೆಂಟೇ ಇಲ್ಲ ರಾಜ್ಯ ಸರ್ಕಾರದಲ್ಲಿ. ಏನ್ ಮಾಡ್ತೀರಿ? ಪ್ರೂವ್ ಆಗಿದೆ ಎಲ್ಲಿ ಡೈರಿಲಿ ಇವನು ತಿಂದು ಲೂಟಿ ಮಾಡಿರೋದು. ಇವತ್ತು ಎಸ್ ಎನ್
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to twenty percent credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ ಇಪ್ಪತ್ತು ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ನಾರಾಯಣ ಬಂದಾರ ಅಲ್ಲಿ ಕಾತ್ಕೊಂಡವ್ರೆ. ಏನಕ್ಕೆ ಇವನು ತಿನ್ನಕ್ ಬಿಡಲ್ಲ ಅಲ್ಲಿ, ದಿನಾ ಕಾವಲಲ್ಲೇ ನಿಮ್ಮ ಪಾರ್ಟಿ ಅವರೇ ನಿನ್ಗೆ ಕಾವಲು ಮಡಗಿದ್ದೀರಿ, ಅವ್ರಿಗೆ ಬೈ ತಿನ್ನು ನೋಡೋಣ, ಅಲ್ಲಿ ಬೇಕಾದ್ರೆ ಅಡ್ಜಸ್ಟ್ ಮಾಡಕ್ ಗೊತ್ತಾನೆ, ನಿಂಗೆ ಕಷ್ಟ ಕೊಡ್ತೀನಿ. ನೀವು ಎಲ್ಲ ಪೂರ್ತಿ ಸಿಸ್ಟಮ್ನೇ ಹಾಳು ಮಾಡಿಟ್ಟ. ಏನು ಆ ಪಿ ಡಿ ಒಗಳ ಹತ್ರ ತಿಂಗಳು ತಿಂಗಳು ವಸೂಲಿ, ಆರ್ ಐಗಳ ಹತ್ರ ವಸೂಲಿ, ಎಲ್ಲೆಲ್ಲಿ ಇಡೀ ಮಾಲೂರಿಗೆ ತಲೆ ಬಗ್ಗಿಸ್ಕೊಂಡು ಹೋಗ್ಬೇಕು. ಇವನು ಮಾಲೂರು, ನಾನು ಲೋಕಲ್ಲು. ಅವ್ರು ಯಾರೋ ಮಣ್ಣು ಹಾಕಿದ್ದಕ್ಕೆ ಅವ್ರ ಮೇಲೆ ಮಣ್ಣು ಹಾಕ್ಬಿಡ್ದು ಅಂತೇಳಿ ಈ ಚೇಳಗಳನ್ನ ಬಿಟ್ಟು ಪ್ರೆಸ್ ಮೀಟ್ ಮಾಡಿಸೋದು. ಯಾಕ ಹಾಕ್ಬಾರ್ದಾ? ನಾನು ಹಾಕ್ತೀನಿ ಬಾಪ, ಅಡ್ಡ ಹಾಕ್ಬಾ ನಾಳೆ. ಆ ನಾನು ಏನ್ ಹಾಕೋಲ್ಲ ಅಂದ್ರೆ ಹಳ್ಳದಿನಿಂದ ಜನ ನೋಡಿ ಉಗಿಲಿ ಅಂತ. ಅವ್ರು ಯಾರು ಬುದ್ಧಿ ಇಲ್ಲ ಪಾಪ ಹಾಕಕ್ಕೆ ಹೋಗಿರಿ. ಎಲ್ಲಿ ತನಕ ಹೋಗ್ಬಿಟ್ಟಿದ್ದೆ ನೀನು ದೊಡ್ಡ? ಓಹೋ, ಇನ್ನೇನು ಎಮ್ ಎಲ್ ಎ ಅಂದ್ರೆ ಇವ್ರ ಮನೆಕ ಇವ್ರಿಗೆಲ್ಲ ಬಂದು ಬೆಳಗ್ಗೆ ತೊಳಿಬೇಕು ನಾವು. ಹೊಸಕೋಟೆ ಹೊಸಕೋಟೆಗೂ ನಿಲ್ತೀನಿ, ಬಿಸ್ಕೋಟೆಗೂ ನಿಲ್ತೀನಿ, ಎಲ್ಲಿ ಬೇಕು ನಿನ್ಗ? ಹೊಸಕೋಟೆ ಅಂತ ಹೇಳೋದು, ಮಾಲೂರು ಅಂತ ಹೇಳೋದು, ಆ ಲೂಟಿ ಮಾಡಕ್ ನಿಂಗೆ ಅಡ್ಡ ಬರ್ತಾರೆ ಅಂತನಾ ತಿನ್ನಾಕ? ಇಷ್ಟು ಸಾಕು ಇವತ್ತಿಗೆ. ನಾನು ಮಾತಾಡಿ ಇವತ್ತು ನನಗೆ ಈ ವಿಡಿಯೋ ನೋಡಕ್ ಬೇಜಾರಾಗ್ತದೆ ನಾಳೆ. ನಾನು ಹಂಗೆ ಬದುಕಿರೋದು. ಆ ಇವತ್ತು ಬಿಟ್ಟು ಹೋಗ್ತೀನಿ, ನಾಳೆ ಏನಾರ ತಿರ್ಗಿ ಶುರು ಮಾಡ್ದ್ಯೋ ತಿರ್ಗಿ ಬುಧವಾರ ಅದೇ ಊರಬ್ಬ. ಹಿಂಗಲ್ಲ, ಇನ್ನೂ ತಕಂತೀನಿ ನಿನ್ಕಲೇ. ಇನ್ನು ಏ ಹುಡುಗರಿಗೆಲ್ಲ ಹೇಳ್ತಾ ಇದ್ದೀನಿ, ಯಾರು ಫೇಕ್ ಅಕೌಂಟ್ ಮಾಡ್ಕೊಡ್ದು. ಫೇಕ್ ಅಕೌಂಟ್ ಮಾಡಿ ನೀವು ಗಂಡಸ್ರಲ್ಲ, ನಿಮ್ಮದೇ ಅಕೌಂಟು, ನಿಮ್ಮದೇ ವಿಡಿಯೋಗಳು, ನೀವು ಯಾರು ಅಂತ ಹೇಳ್ಬಿಟ್ಟೆ ಮಾತಾಡ್ರಿ. ಇವನ್ ಅಪ್ಪನ್ ಕೊಟ್ಟಿದ್ರಿ, ನೀವು ಮುಟ್ಲಿ ನೋಡೋಣ, ನಿಮ್ಮನ್ನ ಯಾರನ್ನ ಮಾಡ್ತಾರ ಮಾಡ್ಲಿ ನೋಡೋಣ.
ಎಷ್ಟು ದಿನ ಆ ಪೊಲೀಸರ್ನ ಇಟ್ಕೊಂಡು, ಏನ್ ಪೊಲೀಸರು ನಾವು ನೋಡಿದ್ ಪೊಲೀಸರ? ನೀನ್ ಪೊಲೀಸರು ನೀನ್ ಮಾಡೋ ಲೂಟಿಕ ಬರೋ ಪೊಲೀಸರು ಅಡ್ಡ ಅವ್ರನ್ನ ಕರ್ಸೋದು, ಕೇಸ್ ಹಾಕ್ಸ್ತೀನಿ ಅನ್ನೋದು. ಯಾರೋ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಕೊಂಬಂದು ಹೊಸದಾ ಕೇಸ್ಗಳು ಹಾಕ್ಸ್ತಾರಂತೆ. ಕೇಸ್ಗಳು ಹಾಕಕ್ ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಎಷ್ಟು ಕೇಸ್ಗಳು ಬೀಳ್ತಾವೆ ನೋಡ್ಕ. ಆಮೇಲೆ ಅವ್ರನ್ನ ಬಾ ಜೀವನ ಹಾಳು ಮಾಡಬೇಡ. ನಿನ್ನ ಮೇಲೆ ಎಷ್ಟು ಕೇಸ್ಗಳಿರೋದು? ಎಮ್ ಎಲ್ ಎ ಆದಾಗಿಂದ ಎಮ್ ಎಲ್ ಎ ಆದಾಗಿಂದ ಬರೀ ಲೂಟಿನೇ. ನೀನ್ ಇಲ್ಲಿ ಮಾಡಕ್ ಹೋದ್ರೆ ಇಡಿ ಬರ್ತದೆ. ನೀನ್ ಇಡಿಯಿಂದ ಹೆಂಗ್ ಬಚ್ಚಿಕೊಂಡೆ, ಯಾರನ್ನ ಉಪಯೋಗಿಸ್ಕೊಂಡೆ, ನಮ್ಮವ್ರುಗಳನ್ನ ಯಾರು ಸಪೋರ್ಟ್ ತಗೊಂಡಿದ್ದೆಲ್ಲ ಗೊತ್ತದೆ. ಇನ್ನು ಯಾರು ನಿನ್ಗೆ ಮಾಡಲ್ಲ. ನೀನು ಮಾಡಿದವ್ರನ್ನ ಮರ್ಯಾದೆ ಫಸ್ಟ್ ನಿನ್ ಕೆಲಸ. ಹಾ, ನಿಖಿಲ್ ಕುಮಾರಸ್ವಾಮಿನ ಬೈತೀಯ ನೀನು? ಹುಡುಗ ಅಂತೀಯನಾ? ಏಕವಚನದ ಮಾತಾಡ್ತೀಯ ಆತನ ಬಗ್ಗೆ? ಬಾ, ನಾಳೆಯಿಂದ ಬಾ, ನಿಂಗೆ ಇಡಿ ಯಾರು ಸಪೋರ್ಟ್ ಮಾಡ್ತಾರೆ ನೋಡೋಣ ಬಾ. ಮಾಡಿ ಲೂಟಿ ಮಾಡಿ ಅಲ್ಲೇ ತಗೊಂಡಿತ್ತಾನೆ ಸಪೋರ್ಟ್ ನೀನು ಅವ್ರ ಕೈ ಹಿಡ್ದಿದ್ಯಾ?
ಮೊನ್ನೆ ಮನೆ ಬಾಗಿಲು ಸೇರ್ಸಲ್ಲ ಅಂತ ಟಾಸ್ಕ್ ಹಾಕಿದ್ರಂತೆ.
ಹಾ, ಎಲ್ಲಿ ಸಪೋರ್ಟ್? ಬಾ, ಅವ್ರು ಏನೋ ನಮ್ಮ ಮೇಲೆ ಒಬ್ಬರ ಮೇಲೆ ಎಫ್ ಐ ಆರ್ ಆಗಲಿ, ಸೀದಾ ಹೋಗ್ತೀವಿ. ಸೀದಾ ಅಮಿತ್ ಶಾ ಅವ್ರ ಹತ್ರ ಅಷ್ಟು ಜನ ಹೋಗಿ ಕೂತ್ಕೋತೀವಿ. ಇವನು ಮಾಡಿರೋ ಕಳ್ಳ ಕೆಲಸಗಳೆಲ್ಲ ಹೇಳ್ತೀವಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಂಗ್ ಉಪಯೋಗಿಸ್ಕೊಂತ ಹೇಳ್ತೀರಿ. ದೊಡ್ಡ ಇಶ್ಯೂ ಆಗ್ಬೇಕು. ಇವತ್ತು ಸೆಷನ್ ಅಲ್ಲಿ ಕೂಡ ಮಾತಾಡಿಸ್ತೀವಿ, ಇವ್ನು ಮಾಡಿರೋ ಕೆಲಸಗಳೆಲ್ಲ ಗಬ್ಬು ಕೆಲಸಗಳು.